ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವಕ್ಕಾಗಿ ಪೂರ್ವಭಾವಿಯಾಗಿ ಫುಲ್ ಡ್ರೆಸ್ ರಿಹರ್ಸಲ್ಗೆ ಭಾಗವಹಿಸ್ಲಿಕ್ಕೆ ಬಂದಿದ್ದೇವೆ. ತಾವೆಲ್ಲ ಅದನ್ನು ವೀಕ್ಷಿಸಿದ್ದೀರಿ. ಇಲ್ಲಿ ಮೂವತ್ತೈದು ತುಕಡಿಗಳು, ಸಾವಿರದ ನೂರ ಐವತ್ತು ನಮ್ಮ ಮಾರ್ಚ್ ಪಾಸ್ಟ್ನಲ್ಲಿ ಭಾಗವಹಿಸ್ತಕ್ಕಂಥ ಜನರು ಇದ್ದಾರೆ. ಗೋವಾಯಿಂದ ಗೋವಾ ಪೊಲೀಸ್ ಅವರು ಬಂದಿದ್ದಾರೆ. B S F, C A R, city police, traffic police ಅವ್ರದ್ದೆಲ್ಲ ಬೇರೆ ಬೇರೆ ತಂಡಗಳು, ಮಕ್ಕಳದು ತಂಡಗಳು, ಬ್ಯಾಂಡ್ ತಂಡಗಳು ತಾವು ನೋಡಿದಿರಿ. ಸೊ ಅವರು ಒಂದು ಸಾವಿರದ ನೂರ ಐವತ್ತು ಜನರು ಇದ್ದಾರೆ. ಮತ್ತು ನಾವು ಮೂರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವ್ಯವಸ್ಥೆ ಮಾಡಿದ್ದೀವಿ, ಏರ್ಪಾಟ ಮಾಡಿದ್ದೇವೆ. ಅದರಲ್ಲಿ ಗೌರ್ಮೆಂಟ್ ಸ್ಕೂಲು, ನಮ್ಮ B B M P school ಮತ್ತು ಎನ್ ಎಸ್ ಎಸ್ ವಾಲಂಟಿಯರ್ಸ್ ಕಡೆಯಿಂದ ಒಂದು ಕಾರ್ಯಕ್ರಮ, ಈ ಎಲ್ಲ ಮೂರು ಕಾರ್ಯಕ್ರಮ ಇರುತ್ತೆ. ಆಮೇಲೆ ಮಿಲಿಟ್ರಿ ಅವ್ರ ಕಡೆಯಿಂದ ಪ್ಯಾರಾಟ್ರೂಪಿಂಗು ಅವ್ರದ್ದು ಒಂದು ಗ್ರೂಪ್ ಇದೆ, ಮತ್ತು ಮಲ್ಖಂಬ ಇದೆ, ಆ, ಮತ್ತು ಮೋಟ್ರ್ ಸಂಚ ಚಾಲನೆ ಇದೆ ಮೋಟರ್ ಸೈಕಲ್ ಮೇಲೆ. ಸೊ ಅವ್ರದ್ದು ಮೂರು ಕಾರ್ಯಕ್ರಮ ಇರುತ್ತೆ. ಈ ವರ್ಷ ವಿಶೇಷವಾಗಿ ಎಲ್ಲ ಜಿಲ್ಲೆಗಳಲ್ಲಿ ಯಾರು ಆರ್ಗನ್ ಡೊನೇಟ್ ಮಾಡಿದ್ದಾರೆ, ಅಂಗಗಳು ಡೊನೇಟ್ ಮಾಡಿದ್ದಾರೆ, ಅವರಿಗೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಆ, ನಮ್ಮ ಡಿ ಸಿ ಅವರು ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಜಿಲ್ಲಾ ಮಂತ್ರಿ ಅವರು ಅವರಿಗೆ ಸನ್ಮಾನಿತ ಮಾಡ್ತಾ ಇದ್ದಾರೆ. ಇಲ್ಲಿ ರಾಜ್ಯ ಮಟ್ಟದ ಫಂಕ್ಷನ್ ಇರುವುದರಿಂದ ಎಂಬತ್ತು ಜನರು ನಮ್ಮ ಆ, ಬೆಂಗಳೂರು ಡಿಸ್ಟ್ರಿಕ್ಟ್ನಲ್ಲಿ ಇದ್ದಾರೆ. ಅದರಲ್ಲಿ ಅರವತ್ನಾಲ್ಕು ಜನರು ಒಪ್ಪಿಗೆ ಕೊಟ್ಟಿದ್ದಾರೆ, ಅವರು ಬರ್ತಾರೆ. ಮಾನ್ಯ ಮುಖ್ಯಮಂತ್ರಿ ಅವರು ಅವರಿಗೆ ಪ್ರಶಂಸೆ ಪತ್ರವನ್ನು ನೀಡಿ ಅವರಿಗೆ ಸನ್ಮಾನ ಮಾಡ್ತಾರೆ. ಸೊ ಹೀಗಾಗಿ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ. ಆ, ಪೊಲೀಸ್ ಅವರು ಸುಮಾರು ಭದ್ರತೆ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಪೊಲೀಸ್ ಪೊಲೀಸ್ ಕಮಿಷನರ್ ಸಾಹೇಬರು ತಮಗೆ ತಿಳಿಸ್ತಾರೆ. ಅದರಲ್ಲಿ ಟ್ರಾಫಿಕ್ ರಿಸ್ಟ್ರಿಕ್ಷನ್ ಎಷ್ಟು, ಈಗಾಗಲೇ ನೂರು ಕ್ಯಾಮ್ರಾ ನಾವು ಸಿ ಸಿ ಟಿ ವಿ ಇತ್ಯಾದಿ ಇಟ್ಕೊಂಡು ಭದ್ರತೆ ಮಾಡ್ತಾ ಇದ್ದೇವೆ. ಸೊ ಎಲ್ಲ ತರಹದ್ದು ವ್ಯವಸ್ಥೆ ಮಾಡಲಾಗಿದೆ. ತಾವೆಲ್ಲರೂ ಹೆಚ್ಚೆಚ್ಚು ಪ್ರಮಾಣದಲ್ಲಿ ಅಲ್ಲಿ ಬಂದು ಭಾಗವಹಿಸಬೇಕು ಆ, ಮತ್ತು ತಮ್ಮ ತಮ್ಮ ಮನೆಗಳಲ್ಲಿ ನಮ್ಮ ಫ್ಲಾಗ್, ನ್ಯಾಷನಲ್ ಫ್ಲಾಗನ್ನು ಹಾರಿಸಬೇಕು ಅಂತ ನಿಮಗೆ ಕೋರುತ್ತಾ ಇದ್ದೇನೆ. ನಮ್ಮ ಮಾನ್ಯ ಪೊಲೀಸ್ ಆಯುಕ್ತರು ಇವತ್ತು ಈಗ ನಮಗೆ ಉದ್ದೇಶಿಸಿ ಮಾತಾಡ್ತಾರೆ.